ಮನೆಯ ಒಳ ಹೊರಗಿನ ಅವಸ್ಥೆ ನೀವು ನೋಡಿ ಹೇಗಿದೆ ಅಂತೇಳಿ. ಇದು ಗೋಡೆ ಬಿರುಕು ಬಿಟ್ಟಿದೆ. ಈ ಕಡೆ ಅಷ್ಟೇ, ಈ ಮನೆಯ ಹಿಂಭಾಗ ಯಾವುದೇ ಕ್ಷಣಕ್ಕೂ ಬೀಳುವಂತಹ ಪರಿಸ್ಥಿತಿಯಲ್ಲಿದೆ. ಮನೆಯ ಗೋಡೆಗಳು ನೋಡಿ ನೀವು, ಮಣ್ಣಿನಿಂದ ಕಟ್ಟಿದ ಗೋಡೆಗಳಿದು. ಈ ಗೋಡೆ ಬಿರುಕು ಬಿಟ್ಟುಕೊಂಡು ಯಾವುದೇ ಕ್ಷಣ ಕೂಡ ಬೀಳುವಂತಹ ಸ್ಥಿತಿಯಲ್ಲಿದೆ ಇದು ಗೋಡೆ. ಇನ್ನೊಂದು ಗೋ ಪಕ್ಕದ ಗೋಡೆಯನ್ನು ತೋರಿಸ್ತೀನಿ ನಿಮಗೆ, ಆ ಕಡೆಯ ಗೋಡೆಯನ್ನು.
ನಾನಿವತ್ತು ಈ ಮನೆ ಒಳಗಿದ್ದೇನೆ. ನೀವು ನೋಡ್ತಾ ಇರ್ಬೋದು ಮನೆಯ ಮೇಲಿನ ಹಂಚುಗಳು ಹೇಗಿದೆ ಅಂತೇಳಿ. ಇಲ್ಲಿ ಅವರು ಮಲ್ಗ್ತಾ ಇದ್ರು ಮುಂಚೆ. ಆದರೆ ಕಳೆದ ವರ್ಷ ಸುರಿದಂತ ಭಾರಿ ಮಳೆ ನಿಮಗೆಲ್ರಿಗೂ ಗೊತ್ತಿರ್ಬೋದು. ಆ ಮಳೆಗೆ ಅವರು ಇಲ್ಲೇ ನಿಂತಿದ್ದಾರೆ ಅಂತ ಹೇಳಿದ್ರೆ ಅವರ ಒಂದು ಅವಸ್ಥೆಯನ್ನು ನೀವು ನೋಡಿ ಹೇಗಿರ್ಬೋದು ಅಂತೇಳಿ. ಒಂದು ಕಡೆ ಮೇಲೆ ನೋಡಿ ಬೀಳುವ ಹಂತದಲ್ಲಿ ಎಲ್ಲ ಓಡುಗಳಾಗ್ಲಿ ಯಾವುದೇ ಇಲ್ಲಿ ಒಂದು ಸುರಕ್ಷಿತವಾಗಿಲ್ಲ, ಬೀಳುವ ಹಂತದಲ್ಲಿ ಇತ್ತು. ಎಲ್ಲ ಗೋಡೆಗಳು ಎಲ್ಲ ಬೀಳುವ ಹಂತದಲ್ಲಿ ಇತ್ತು. ಆದ್ರೂ ಕೂಡ ಈ ಮನೆಯಲ್ಲಿ ಅವರು ಕಳೀತಾ ಇದ್ದಾರೆ. ಒಂದು ಕರೆಂಟಿನ ವ್ಯವಸ್ಥೆ ಕೂಡ ಈ ಮನೆಯಲ್ಲಿ ಇಲ್ಲ.
ನನ್ನ ನನಗೆ ಮನೆ ಇಲ್ಲ, ಮನೆ ಜರಿದು ಹೋಗಿದೆ. ಹಾಂ, ಅದು ಮಲಗಲಿಕ್ಕೆ ಕಷ್ಟ ಆಗ್ತದೆ, ಗೋಡೆ ಎಲ್ಲ ಒಡೆದು ಕಷ್ಟ ಆಗಿದೆ. ನನಗೆ ಎಲ್ಲಿಯಾದ್ರು ಒಂದು ಮನೆ ಕಟ್ಟಿಕೊಡಬೇಕು, ಇಲ್ಲದ ವ್ಯವಸ್ಥೆ ಮಾಡಬೇಕು.
ಸುಂದರ ಎಂಬುವರು ಹತ್ತು ವರ್ಷಗಳ ಕಾಲ ಕೂಲಿ ಕಾರ್ಮಿಕರಾಗಿದ್ದರು. ಅವರು ಏನು ಕೂಲಿ ಕಾರ್ಮಿಕನಾಗಿ ದುಡಿತಾ ಈ ಕುಟುಂಬವನ್ನು ಅವರು ಸಾಕ್ತಾ ಇದ್ರು. ಹತ್ತು ವರ್ಷಗಳ ಮುಂದೆ ಇವರು ಮರ ಕಡಿಯುವ ಸಂದರ್ಭದಲ್ಲಿ, ಗೆಲ್ಲು ಕಡಿಯುವಂತಹ ಸಂದರ್ಭದಲ್ಲಿ ಇವರ ಕಾಲಿಗೆ ಬಿದ್ದು ಹಾನಿಯಾಗಿ ಇವರು ಮಂಗಳೂರು ಆಸ್ಪತ್ರೆಯಲ್ಲಿದ್ದರು. ಆದ ಕಾರಣ ಒಂದೂವರೆ ವರ್ಷ ಆಸ್ಪತ್ರೆಯಲ್ಲಿದ್ದ ಕಾರಣ ಇವರಿಗೆ ಜೀವನ ನಡೆಸಲಿಕ್ಕೆ ಭಾರಿ ಕಷ್ಟ ಆಗಿ ಇವರು ಇವರ ಹೆಂಡತಿ ಅವರನ್ನು ಬೀಡಿ ಕಟ್ಟಿ ಸಾಕ್ತಾ ಇವರನ್ನು ಸಾಕ್ತಾ ಇದ್ದಾರೆ. ನಾವು ಎಲ್ಲರೂ ಸೇರ್ಕೊಂಡು ಇವರಿಗೆ ಒಂದು ಮನೆ ನಿರ್ಮಿಸಿಕೊಡ್ಬೇಕಾದ ಕಾರ್ಯಕ್ಕೆ ನಾವು ಕೈ ಹಾಕಬೇಕಾಗಿದೆ. ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಇವರ ಅಕೌಂಟ್ ನಾವು ನಿಮ್ಮ ಇವರದೇ ಆದ ಒಂದು ಅಕೌಂಟ್ ಇದೆ ಬ್ಯಾಂಕಲ್ಲಿ, ಆ ಅಕೌಂಟನ್ನು ನಿಮ್ಮ ಮುಂದೆ ನಾವು ಇಡ್ತಾ ಇದ್ದೇವೆ. ಅವರಿಗಾಗಿ ನಿಮ್ಮ ಕೈಲಾದಷ್ಟು, ಅದು ನಿಮಗೆ ಎಷ್ಟಾದರೂ ಕೂಡ ನಿಮ್ಮ ಮನಸ್ಸಿಗೆ ಒಂದು ಸಂತೋಷವಾಗುವ ರೀತಿಯಲ್ಲಿ ಇವರಿಗೆ ಎಷ್ಟು ಕೊಟ್ಟರೂ ಕೂಡ ನಿಮಗೆ ಬೇಜಾರಿಲ್ಲ. ಆ ಥರದ ಒಂದು ಅವಸ್ಥೆ ಇಲ್ಲಿದೆ. ನಿಮಗೆ ಎಷ್ಟಾಗ್ತದೆ ಅಷ್ಟು ನೀವು ನಿಮ್ಮ ಕೈಲಾದಷ್ಟು ಸಹಾಯವನ್ನು ನೀವು ಮಾಡಬೇಕು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ವತಿಯಿಂದ ನಾನು ಕೇಳಿಕೊಳ್ತಾ ಇದ್ದೇನೆ.